ಶ್ರೀ ರಾಮ್ ಕೆ ಹನುಮಂತಯ್ಯ, ನಂತರ ಶ್ರೀ ಕೃಷ್ಣಮೂರ್ತಿ ಕೆ ಎಸ್.
ಎಲ್ರಿಗೂ ನಮಸ್ಕಾರ. ಸಭಿಕರಿಂದ ಪ್ರತಿಕ್ರಿಯೆ ಬರ್ತದೆ ಅಂತಂದ್ರೆ ಕೇಳೋರಿದ್ದಾರೆ ಅಂತ, ಕವಿತೆನೂ ಕೇಳೋರಿದ್ದಾರೆ, ಓದೋರ್ನು ಕೇಳೋರಿದ್ದಾರೆ ಅಂತ. ಯಾಕಂದ್ರೆ ಕವಿತೆ ಅಂದ್ರೆ ಇಪ್ಪತ್ತು ಸಾಲು, ಇಪ್ಪತ್ತು ಪುಟ ಅಲ್ಲ ಅಂತ ನನಗೆ ಗೊತ್ತು. ಅಂದ್ರೆ ಇಪ್ಪತ್ತೇ ಸಾಲಿನ ನಾಲ್ಕಾರು ಚುಟುಕುಗಳನ್ನು ಹೇಳ್ಬಿಡ್ತೀನಿ ನಾನು. ಬೀದಿ ಬದಿ ಜೋಳಿಗೆಯಲ್ಲಿ ಕಂದನ ಮಲಗಿಸಿ ದುಡಿಯುವ ತಾಯಿ, ಐಷಾರಾಮಿ ತಂಪು ಹವೆ ಕಾರಿನಲ್ಲಿ ತಣ್ಣನೆ ತಿರುಗುವ ನಾಯಿ, ಕಂದನ ಸಲಹಲು ತಿಂಗಳುಗಟ್ಟಲೆ ದುಡಿಯುವರು ಬಡವರು, ನಾಯಿಯ ಸಲಹಲು ಲಕ್ಷ ಲಕ್ಷ ವ್ಯಯಿಸುವರು ಸಿರಿವಂತರು. ಇದು ಒಂದು ಚುಟುಕು. ಮತ್ತೊಂದು ಹುಡುಗಿಯರ ಹುಚ್ಚು ಶೀರ್ಷಿಕೆ ಕೊಟ್ಟಿದ್ದೀವಿ ಇದಕ್ಕೆ. ಹುಡುಗಿಯರ ಹುಚ್ಚಿನ ಮಿತ್ರನ ಬೇಡಿಕೆ. ದಯಮಾಡಿ ನಾನು ರಿಪೀಟ್ ಮಾಡಲ್ಲ, ಯಾಕಂದ್ರೆ ಪುನರಾವರ್ತನೆ ಮಾಡಬಾರದು ಅಂತ ಹೇಳಿದ್ದಾರೆ. ಹುಡುಗಿಯರ ಹುಚ್ಚಿನ ಮಿತ್ರನ ಬೇಡಿಕೆ. ಮಿತ್ರ, ನಾನು ಸತ್ತರೆ ಸುಡಬೇಡ, ನನ್ನನ್ನ ನೆಲದಲ್ಲಿ ಹೂತು ಬಿಡು, ನನ್ನ ಸಮಾಧಿಯ ಮೇಲೆ ಹುಡುಗಿಯರ ಹಾಸ್ಟೆಲ್ ಕಟ್ಟಿಸಿಬಿಡು. ಮತ್ತೊಂದು ಶೀರ್ಷಿಕೆ ಗಾಂಧಿ ನೋಟು. ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ಸಾಲ ಆಗ್ಬೋದಷ್ಟೆ, ನಾನು ನಾಲ್ಕೈದು ಪುಟ ಓದಕ್ಕೆ ಹೋಗಲ್ಲ. ಗಾಂಧಿ ತಾತನಿಂದ ವಿರೋಧಿಸಿದ್ದು ಮದ್ಯಪಾನ, ಗಾಂಧಿ ನೋಟಿನಿಂದ ಖರೀದಿಸಿದ್ದು ಮದ್ಯಪಾನ, ಗಾಂಧಿ ತಾತನ ಹೆಸರು ಎಂ ಜಿ ರಸ್ತೆಗೆ, ಬಲು ಹೆಸರುವಾಸಿ ಇದು ಗುಂಡು ತುಂಡು ಮಜಾ ಮಸ್ತಿಗೆ. ಮತ್ತೊಂದು, ಇದು ನನ್ನ ಹೆಂಡತಿ ನೆಕ್ಸ್ಟ್ ಬರ್ದಿರೋದು, ಇದು ಆಸೆ ಇಲ್ಲದವಳು ಅಂತ. ಈಗಲ್ಲ, ಮದುವೆ ಆದ ಹೊಸದ್ರಲ್ಲಿ. ಮನೆ ಕಟ್ಟಲು ಬಲು ಆಸೆ ನನಗೆ, ಆದರೆ ಆಸೆಯೇ ಇಲ್ಲ ನನ್ನವಳಿಗೆ. ಈ ಕಾಲದಲ್ಲೂ ಇಂಥವರು ಇದ್ದಾರೇನಪ್ಪ? ಕಾರಣ ಸೈಟೇ ಕೊಟ್ಟಿಲ್ಲ ಅವರಪ್ಪ.
ಮತ್ತೊಂದು ಭಕ್ತನ ಬೇಡಿಕೆ. ಭಕ್ತನೊಬ್ಬ ತಿರುಪತಿ ತಿಮ್ಮಪ್ಪನನ್ನ ಬೇಡಿಕೊಂಡ, ದೇವರೇ ನನಗೆ ಲಾಟರಿ ಹೊಡಿಸು ತಂದೆ, ಬಂದದ್ದರಲ್ಲಿ ಅರ್ಧ ನನಗೆ ಅರ್ಧ ನಿನಗೆ. ಭಕ್ತ ಮತ್ತೆ ಬೇರೆ ಬೇಡಿಕೊಂಡ, ದೇವರೇ ಒಂದು ಲಕ್ಷ ಲಾಟರಿ ಬಂದಿದೆ, ಈಗ ನನ್ನದು ಬಂತು, ನಿನ್ನದು ಯಾವಾಗ ಹೊಡೆಸುವೆ? ಇನ್ನೊಂದು ಇದೆ ಒಂದು ಈ ತರದೇ ಒಂದು ಸಭೆಯದು ಒಂದು ಚುಟುಕ ಇದು, ಪ್ರಭಾವ ಅಂತೇಳಿ. ಸಂತೋಷ ಕೂಟ ಇತ್ತು, ಅಲ್ಲಿ ನನ್ನ ಮಾತಿತ್ತು. ಸಂತೋಷ ಕೂಟ ಇತ್ತು, ಅಲ್ಲಿ ನನ್ನ ಮಾತಿತ್ತು. ಊಟದ ನಂತರ ನನ್ನ ಮಾತಿನ ಮೇಲೆ ಯಾರಿಗೂ ಪ್ರಭಾವ ಬೀರಲಿಲ್ಲ. ಕಾರಣ ಅಲ್ಲಿ ಬೀರ್ ಇರಲಿಲ್ಲ. ಮತ್ತೊಬ್ಬ ನನ್ನ ಸ್ನೇಹಿತ ನನ್ನ ಕೇಳ್ತಾನೆ, ಮದುವೆಯಾದ ಹೊಸದರಲ್ಲಿ, ನನ್ನ ಗೆಳೆಯ ಕೇಳಿದ ನನ್ನನ್ನು, ಪ್ರೀತಿಸಿ ಮದುವೆಯಾದೆಯ, ವ್ಯವಸ್ಥಿತವಾಗಿ ಮದುವೆಯಾದೆಯ? ನಾನು ಹೇಳಿದೆ, ವ್ಯವಸ್ಥಿತವಾಗಿಯೇ ಮದುವೆಯಾದೆ, ಆದರೆ ಪ್ರೀತಿಸುತ್ತಿದ್ದೇನೆ ಈಗ, ಬೇರಾರನ್ನೂ ಅಲ್ಲ, ನನ್ನ ಹೆಂಡತಿಯನ್ನೇ. ನಮಸ್ತೆ.